ಇಂಟರ್ನ್ಯಾಷನಲ್ ಲಿಂಗಾಯತ ಯೂತ್ ಫೋರಂ ಹಾಗೂ ವೀರಶೈವ ಯುವ ಸಂಗಮ ಇವರಿಂದ ILYF ಪರಿಚಯ ಕಾರ್ಯಕ್ರಮ ಮತ್ತು ಸಿರಿಬುತ್ತಿ ಹಾಗೂ ಸಿರಿಧಾನ್ಯ ಆಹಾರ ಸ್ಪರ್ಧೆ ಏರ್ಪಡಿಸಲಾಗಿದೆ. ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಹದೇವ್ ಪ್ರಸಾದ್ ತಿಳಿಸಿದರು. ನವೆಂಬರ್ 24ರಂದು ನಗರದ ಬಸವ ಕೇಂದ್ರದಲ್ಲಿ ಕಾರ್ಯಕ್ರಮ ನಡೆಯಲಿದೆ ಎಂದರು. ILYF ಸಂಸ್ಥೆಯು ಬೆಂಗಳೂರು, ಹುಬ್ಬಳ್ಳಿ, ಮೈಸೂರು ಸೇರಿ ಇದೀಗ ಶಿವಮೊಗ್ಗಕ್ಕೆ ಕಾಲಿಟ್ಟಿದೆ ಎಂದು ತಿಳಿಸಿದರು. ಈ ಸಂಸ್ಥೆಯ ಧ್ಯೇಯೋದ್ದೇಶ ಭವ್ಯ ಭಾರತ ಕಟ್ಟುವ ನಿಟ್ಟಿನಲ್ಲಿ ವೀರಶೈವ ಲಿಂಗಾಯತರನ್ನ ಒಗ್ಗೂಡಿಸೋದಾಗಿದೆ. ಸಿರಿಬುತ್ತಿ ಸಿರಿಧಾನ್ಯ ಆಹಾರ ಸ್ಪರ್ಧೆಯನ್ನ shivamogga ಜನರು ಸದುಪಯೋಗ ಪಡಿಸಿಕೊಳ್ಳಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿ ಎಂದು ಮನವಿ ಮಾಡಿದರು.
ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಬಹುಶಃ ತಮಗೆಲ್ರಿಗೂ ತಿಳಿದಿದೆ ಅಂತ ಅನ್ಕೋತೀನಿ. ಇಂಟರ್ನ್ಯಾಷನಲ್ ಲಿಂಗಾಯತ್ ಯೂತ್ ಫೋರಂ ಹಾಗೂ ವೀರಶೈವ ಯುವ ಸಮೂಹ shivamogga ಮತ್ತು ಬಸವ ಕೇಂದ್ರ shivamogga ಇವರಿಂದ ILYF ಸಂಸ್ಥೆಯನ್ನು shivamogga ಜನತೆಗೆ ಪರಿಚಯಿಸುವ ಕಾರ್ಯಕ್ರಮ ಹಾಗೂ ಮಹಾಸಂಗಮ ಸಿರಿಬುತ್ತಿ ಆಹಾರ ಧಾನ್ಯ ಸ್ಪರ್ಧೆಯನ್ನು, ಸಿರಿಧಾನ್ಯ ಆಹಾರ ಸ್ಪರ್ಧೆಯನ್ನು ದಿನಾಂಕ 24-11-2024ರ ಭಾನುವಾರದಂದು ಬಸವ ಕೇಂದ್ರದಲ್ಲಿ ಮಧ್ಯಾಹ್ನ 2 ಗಂಟೆಯಿಂದ ಸ್ಪರ್ಧೆಗಳು ಪ್ರಾರಂಭವಾಗಿ 4 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಆ ಒಂದು ಕಾರ್ಯಕ್ರಮಗಳ ಬಗ್ಗೆ ತಮಗೆ ಮಾಹಿತಿಯನ್ನು ಕೊಡೋದಕ್ಕೆ ಅಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಈ ಮಾಧ್ಯಮ ಮಿತ್ರರನ್ನ ಇಲ್ಲಿಗೆ ಬರ್ಮಾಡ್ಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಇಷ್ಟೇ. ಈ ಒಂದು ILYF ಸಂಸ್ಥೆಯು 2013ನೇ ಇಸ್ವಿನಲ್ಲಿ ಬೆಂಗಳೂರಿನಲ್ಲಿ ಸುಮಾರು 50 ಸದಸ್ಯರಿಂದ ಪ್ರಾರಂಭವಾದ ಸಂಸ್ಥೆ ಈ ದಿನ ಬಹಳ ದೊಡ್ಡ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಈಗ ಬೆಂಗಳೂರು, ಮೈಸೂರು ಹಾಗೂ ಹುಬ್ಳಿ ಮತ್ತು ಧಾರವಾಡದಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಈ ಒಂದು ಸಂಸ್ಥೆಯನ್ನ ಸಹಯೋಗದೊಂದಿಗೆ ILYF ಸಂಸ್ಥೆಯು ಪ್ರಾರಂಭ ಮಾಡ್ತಾ ಇದೆ. ಈ ಸಂಬಂಧವಾಗಿ ಈ ILYF ಸಂಸ್ಥೆಯ ಬಗ್ಗೆ ತಮಗೆಲ್ರಿಗೂ ಕೂಡ ಮಾಹಿತಿಯನ್ನು ಕೊಡಲಿಕ್ಕೆ ನಾನು ಈ ಪತ್ರಿಕಾಗೋಷ್ಠಿಯ ಮುಂದೆ ಇಚ್ಛೆ ಪಡ್ತಾ ಇದ್ದೀನಿ. ನಮ್ಮ ಒಂದು ಸಂಸ್ಥೆಯು ನಾನೀಗಾಗಲೇ ತಿಳಿಸಿದಂತೆ 2013ರಲ್ಲಿ ಪ್ರಾರಂಭವಾದ ಸಂಸ್ಥೆ. ಇದರ ಧ್ಯೇಯೋದ್ದೇಶಗಳೇನು ಅಂತ ಹೇಳಿದ್ರೆ, ಭದ್ರ ಭಾರತವನ್ನು ಕಟ್ಟಲಿಕ್ಕೆ ವೀರಶೈವ ಲಿಂಗಾಯತ ಯುವ ಸಮೂಹದ ಬಿಸ್ನೆಸ್ ಪರ್ಸನ್ಸನ್ನೆಲ್ಲ ಸೇರಿಸಿ ಮೆಂಬರ್ಸನ್ನು ಮಾಡಿ ಎರಡು ಉದ್ದೇಶಗಳನ್ನು ಇಟ್ಕೊಂಡಿದೆ. ಒಂದು, ಬಿಸ್ನೆಸ್ಸನ್ನು ಯಾವ ರೀತಿ ಇಂಪ್ರೂವ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕಾನ್ಕ್ಲೇವ್ಗಳನ್ನು, ಇಂಟ್ರಾಕ್ಷನ್ ಸೆಷನ್ಸ್ಗಳನ್ನ ಮಾಡ್ತಕ್ಕಂಥದ್ದು, ಮತ್ತು ನಮ್ಮ ಭಾರತದಲ್ಲಿ ಸರ್ಕಾರ ಕೆಲವು ವಿಚಾರಗಳಲ್ಲಿ ಎಲ್ಲಿ ಮುಟ್ಟಿಲ್ಲ ಅಂತ ಸಮುದಾಯದ ಎಲ್ಲ ಜಾತಿ ವರ್ಗಗಳಿಲ್ಲದೆ ಎಲ್ಲರಿಗೂ ಸಹ ಅನುಕೂಲ ಆಗೋ ರೀತಿ ಕೆಲವು ಸಹಾಯಗಳನ್ನು ನಮ್ಮ ಸಂಘ ಸಂಸ್ಥೆ ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದೆ. ಸಂಸ್ಥೆಯ ತನ್ನ ಸ್ವಂತ ಹಣಕಾಸಿನ ವ್ಯವಸ್ಥೆಗಳನ್ನು.